Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟು ಅಡುಗೆ ಕೆಲಸನ ಮುಗಿಸ್ಕೊಬಿಡ್ತೀನಿ. ಅಂದರೆ ಬೆಳಿಗ್ಗೆ 4 ಗಂಟೆಗೆ ಎದ್ದಿರ್ತೀನಲ್ವ, ನನ್ನ ಕಿಚನ್ ವರ್ಕ್ ಏನಿದೆ ಅದೆಲ್ಲನೂ ಫಿನಿಷ್ ಮಾಡಿಕೊಂಡು ಆಮೇಲೆ ಒಂದು 5:30 6 ಗಂಟೆ ಆದಮೇಲೆ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ರಂಗೋಲಿನ ಹಾಕೋತೀನಿ. ಇವಾಗಂತೂ ತುಂಬ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದೊಳ್ತೀವಲ್ಲ, ಒಂದು ಸ್ವಲ್ಪ ಕೋಲ್ಡ್ ಥರ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಷಾಯ ಮಾಡ್ಕೊಳ್ಳೋಣ ಅಂತ ಶುಂಠಿ, ಲವಂಗ ಮತ್ತು ಮೆಣಸು ಎಲ್ಲ ಜಜ್ಜಿಟ್ಕೊಂಡು ಕಷಾಯ ಥರ ಮಾಡ್ಕೊಂಡಿದ್ದೆ. ಇನ್ನು ಬೆಂಡೆಕಾಯಿನೂ ತರಿಸಿದ್ದೆ, ಅದು ಕೂಡ ತುಂಬ ಎಳೆಯದಾಗಿತ್ತು. ಇನ್ನು ಬಲ್ತೋಗ್ಬಿಟ್ರೆ ತಿನ್ನೋದಕ್ಕೂ ಆಗೋದಿಲ್ಲ ಅಂದ್ಬಿಟ್ಟು ಈಗಲೇ ಬೆಂಡೆಕಾಯಿ ಫ್ರೈನ ಮಾಡ್ಕೊಬಿಡೋಣ, ಗೊಜ್ಜು ರೀತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆ ಕಾಂಬಿನೇಷನ್ ಆಗಿ rotti ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ತಲೆಯಲ್ಲಿ ನೆಗೆಟಿವ್ ಯೋಚನೆಗಳು, ನಾವು ಯಾವಾಗ ಜಾಸ್ತಿ ನೆಗೆಟಿವ್ ಯೋಚನೆನ ಮಾಡ್ತೀವಿ, ಯಾವ ಟೈಮಲ್ಲಿ ನಮಗೆ ಜಾಸ್ತಿ ನೆಗೆಟಿವ್ ಥಾಟ್ಸ್ದು ಬರ್ತವೆ ಅಂತ ಅಂದರೆ, ನಾವು ಮನುಷ್ಯರ ಅಂದಮೇಲೆ ಒಂದು ಪಾಸಿಟಿವ್ ಇರುತ್ತೆ, ಒಂದು ನೆಗೆಟಿವ್ ಇರುತ್ತೆ. ಆದಷ್ಟು ನಾವು ಎಲ್ಲನೂ ಒಳ್ಳೆ ರೀತಿ ಯೋಚನೆ ಮಾಡ್ತೀವಿ ಅಂತಲೇ ಹೇಳೋದಕ್ಕಾಗಲ್ಲ. ಒಂದೊಂದು ಸಲ ನಮಗೂ ನೆಗೆಟಿವ್ ಯೋಚನೆಗಳು ಬರ್ತಿರ್ತವೆ. ಯಾವ ಟೈಮಲ್ಲಿ ಜಾಸ್ತಿ ಬರ್ತಿರ್ತವೆ, ಆ ಟೈಮಲ್ಲಿ ನಾವು ಯಾವ ರೀತಿ ಸ್ಟ್ರಾಂಗ್ ಆಗಬೇಕು ಅಂತ ಅಂದರೆ, ಫಸ್ಟು ಅಂದರೆ ನಮ್ಮನ್ನು ನಾವು ವೀಕ್ ಅಂತ ಅಂದ್ಕೊಂಡಾಗ, ನಮ್ಮನ್ನು ನಾವು ತುಂಬ ವೀಕ್ ಇದ್ದೀವಿ, ನಮ್ಮ ಕೈಲಿ ಆಗಲ್ಲ, ನಮ್ಮನ್ನು ನಾವು ತುಂಬ ಕುಗ್ಗಿಸ್ಕೊಳ್ಳೋ ರೀತಿ ಯೋಚನೆ ಮಾಡಿದಾಗ ನಮಗೆ ಈ ರೀತಿ ನೆಗೆಟಿವ್ ಯೋಚನೆಗಳು ಬಂದೇ ಬರ್ತವೆ. ಯಾಕಂತಂದರೆ ನಾವು ಆಲ್ರೆಡಿ ಒಂದು ವೀಕ್ ಮೈಂಡ್ಸೆಟ್ಟಲ್ಲೇ ಯೋಚನೆ ಮಾಡ್ತಿರ್ತೀವಲ್ವ, ನನ್ನ ಕೈಲಿ ಆಗಲ್ಲ, ನಾನು ತುಂಬ ವೀಕ್ ಇದ್ದೀನಿ, ಅಂದರೆ ಆ ಕೆಲಸನ ನನ್ನ ಕೈಲಿ ಫಿನಿಷ್ ಮಾಡೋಕ್ಕಾಗಲ್ಲ ಅಂತ ಒಂದು ವೀಕ್ ಮೈಂಡ್ಸೆಟ್ ಇಟ್ಕೊಂಡು ಯೋಚನೆ ಮಾಡಿದಾಗ ನಮಗೆ ಆಟೋಮೆಟಿಕ್ಕಾಗಿ ಈ ನೆಗೆಟಿವ್ ಥಾಟ್ಸ್ಗಳು ಬಂದೇ ಬರ್ತವೆ. ಅದಕ್ಕೋಸ್ಕರ ನಾವು ಆದಷ್ಟು ನಾವು ಸ್ಟ್ರಾಂಗ್ ಇದ್ದೀವಿ, ನಮ್ಮ ಕೈಲೂ ಆಗುತ್ತೆ, ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ, ನಾನೇ ಯಾಕೆ ಈ ರೀತಿ ನೆಗೆಟಿವ್ ಆಗಿ ಯೋಚನೆ ಮಾಡಬೇಕು, ನನ್ನ ಕೈಲೂ ಆಗುತ್ತೆ ಅಂತ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಇಟ್ಕೊಂಡು ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡಾಗ ನಮಗೆ ಅಷ್ಟು ನೆಗೆಟಿವ್ ಯೋಚನೆಗಳು ಮಾಡೋದಕ್ಕೆ ಆಗೋದಿಲ್ಲ, ನಮಗೆ ಮಾಡಬೇಕು ಅಂತಲೂ ಅನ್ಸೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಒಂದು ಸ್ಟ್ರಾಂಗಾಗಿ ಯೋಚನೆ ಮಾಡೋದಾಗಿರ್ಬೋದು, ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅಂತೀವಲ್ಲ, ಅದು ನಮ್ಮ ಬಗ್ಗೆ ನಮಗೆ ಒಂದು ಕಾನ್ಫಿಡೆಂಟ್ ಇರೋದಾಗಿರ್ಬೋದು, ಇದೆಲ್ಲ ತುಂಬಾ ಇಂಪಾರ್ಟೆಂಟು. ಈ ಟೈಮಲ್ಲಿ ನಮಗೆ ನಮ್ಮನ್ನು ನಾವು ವೀಕ್ ಅಂದ್ಕೊಂಡಾಗ, ನಮ್ಮ ಕೈಲಿ ಆಗಲ್ಲ, ನಮಗೆ ಒಂದು ಕಾನ್ಫಿಡೆನ್ಸ್ ಅನ್ನೋದು ಇಲ್ಲದೇ ಇದ್ದಾಗ ಜಾಸ್ತಿ ನಮಗೆ ನೆಗೆಟಿವ್ ಯೋಚನೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇದು ಫಸ್ಟ್ ಪಾಯಿಂಟು, ನಮ್ಮನ್ನು ನಾವು ವೀಕ್ ಅಂತ ಅಂದ್ಕೊಂಡಾಗ. ನೆಕ್ಸ್ಟು ಸೆಕೆಂಡ್ ಪಾಯಿಂಟ್ ಏನು ಅಂತ ಅಂದರೆ, ನಾವೊಂದು ಬ್ಯುಸಿಯಾದ ಲೈಫ್ ಸ್ಟೈಲ್ನ ಲೀಡ್ ಮಾಡ್ದೇ ಇದ್ದಾಗ, ನಾವು ಒಂದು ಬ್ಯುಸಿ ಆಗಿದ್ದೀವಿ, ನಮ್ಮ ಕೆಲಸನೇ ನಮ್ಗೆ ಜಾಸ್ತಿ ಇದೆ ಅಂದಾಗ ನಮಗೆ ಈ ರೀತಿ ನೆಗೆಟಿವ್ ಯೋಚನೆ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡೋದಕ್ಕೂ ಟೈಮು ಇರೋದಿಲ್ಲ, ನಮಗೆ ಅಷ್ಟು ಪೇಷನ್ಸು ಕೂಡ ಇರೋದಿಲ್ಲ, ನಮ್ಮ ಕಾನ್ಸಂಟ್ರೇಷನ್ ಎಲ್ಲ ಮೇಯ್ನ್ ಕೆಲಸದ ಮೇಲೆ ಇರುತ್ತೆ, ನಮಗೆ ಬೇರೆ ಕಡೆ ಫೋಕಸ್ ಮಾಡೋದಕ್ಕೂ ಟೈಮ್ ಇರೋದಿಲ್ಲ, ಕೆಲಸನೇ ಜಾಸ್ತಿ ಆಗಿರುತ್ತೆ. ಅದನ್ನು ಮುಗಿಸ್ಕೊಬಂದು ಎಷ್ಟು ಬೇಗ ಮಲಗ್ತೀವೋ ಅದೇ ಒಂಥರ ಸ್ಟ್ರೆಸ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಆ ಟೈಮಲ್ಲಿ ನಮಗೆ ನೆಗೆಟಿವ್ ಯೋಚನೆಗಳು ಜಾಸ್ತಿ ಬರೋದಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ ನಾವು ಯಾವಾಗಲೂ ಒಂದು ಬ್ಯುಸಿಯಾದ ಲೈಫ್ ಸ್ಟೈಲ್ನ ಲೀಡ್ ಮಾಡೋದಾಗಿರ್ಬೋದು, ಯಾವುದಾದ್ರೂ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿರೋದಾಗಿರ್ಬೋದು, ಇದೆಲ್ಲ ತುಂಬಾ ಒಳ್ಳೆಯದು. ನಮಗೆ ಈ ರೀತಿ ಕೆಟ್ಟದಾಗಿ ಯೋಚನೆ ಮಾಡೋದಕ್ಕೆ ಆಗೋದಿಲ್ಲ.
ಇದು ಸೆಕೆಂಡ್ ಪಾಯಿಂಟು. ಒಂದು ಬ್ಯುಸಿಯಾದ ಲೈಫ್ ಸ್ಟೈಲ್ನ ಲೀಡ್ ಮಾಡ್ದೇ ಇದ್ದಾಗಲೇ ನಮಗೆ ಈ ನೆಗೆಟಿವ್ ಯೋಚನೆಗಳಾಗಿರ್ಬೋದು ಇವೆಲ್ಲ ಜಾಸ್ತಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇದು ಸೆಕೆಂಡ್ ಪಾಯಿಂಟು. ನೆಕ್ಸ್ಟು ಏನು ಅಂತ ಅಂದರೆ, ನಾವು ಎಮೋಷ್ನಲಿ ವೀಕ್ ಆದಾಗ, ನಾವು ಯಾವಾಗ ಒಂದು ಎಮೋಷ್ನಲಿ ವೀಕ್ ಆಗ್ತೀವಿ, ಚಿಕ್ಕ ಚಿಕ್ಕ ವಿಷಯಕ್ಕೂ ಅಳ್ತೀವಿ, ಒಂದು ಸ್ಟ್ರಾಂಗ್ ಡಿಸಿಷನ್ನ ತಗೊಳ್ಳೋದಕ್ಕೆ ಆಗಲ್ಲ ಅಂದಾಗ, ಒಂದು ಏನಾದರೂ ಒಂದು ಪ್ರಾಬ್ಲಮ್ ಇದೆ ಅದನ್ನು ಫೇಸ್ ಮಾಡುವಷ್ಟು ಧೈರ್ಯ ಇಲ್ಲ ಎಂದಾಗ ನಮಗೆ ಆಟೋಮೆಟಿಕಲಿ ಒಂದು ನೆಗೆಟಿವ್ ಯೋಚನೆಗಳು ಬಂದೇ ಬರ್ತವೆ. ಅದಕ್ಕೋಸ್ಕರ ಯಾರಾದರೂ ಏನಾದರೂ ಅಂದ್ರೆ ಅದನ್ನು ಅಲ್ಲಿಗೆ ಬಿಟ್ಬಿಟ್ಟು ಯೋಚನೆ ಮಾಡೋಷ್ಟು ಮಾಡಬೇಕು. ಅದ್ರ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆ ಟೈಮಲ್ಲೇ ನಮಗೆ ನೆಗೆಟಿವ್ ಯೋಚನೆಗಳು ಬರೋದಾಗಿರ್ಬೋದು. ಆದಷ್ಟು ನಾವು ಏನಾದರೂ ಒಂದು ಪ್ರಾಬ್ಲಮ್ ಇದೆ ಅಂದಾಗ ಫೇಸ್ ಮಾಡೋಕ್ಕೆ ಏನು ಮಾಡಬೇಕು ಅನ್ನೋ ರೀತಿ ಯೋಚನೆ ಮಾಡೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಿದಾಗ ನಮಗೆ ನೆಗೆಟಿವ್ ಯೋಚನೆಗಳು ಬರೋದಿಲ್ಲ. ಅದನ್ನು ಬಿಟ್ಟು ನಾವು ಯಾವಾಗ ಒಂದು ಸ್ವಲ್ಪ ವೀಕ್ ಆಯ್ತೀವಿ, ಒಂದು ಎಮೋಷ್ನಲಿ ವೀಕ್ ಆಯ್ತೀವಿ, ಎಲ್ಲ ವಿಷಯಕ್ಕೂ ಅಳ್ಕೊಂಡಿರ್ತೀವಿ, ಒಂದು ಏನಾದರೂ ಒಂದು ಧೈರ್ಯ ಇರೋದಿಲ್ಲ, ಏನಾದರೂ ಪ್ರಾಬ್ಲಮ್ ಬರ್ತಾ ಫೇಸ್ ಮಾಡಬೇಕು ಅನ್ನೋ ಧೈರ್ಯ ಕೂಡ ಇರೋದಿಲ್ಲ. ಈ ಟೈಮಲ್ಲಿ ನಮಗೆ ನೆಗೆಟಿವ್ ಯೋಚನೆಗಳು ಬಂದೇ ಬರ್ತವೆ. ಅದಕ್ಕೋಸ್ಕರ ಆದಷ್ಟು ಒಂದು ಸ್ಟ್ರಾಂಗ್ ಆಗಿರೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಿದಾಗ ನೆಗೆಟಿವ್ ಯೋಚನೆಗಳು ಬರೋದಕ್ಕೆ ಆಗೋದಿಲ್ಲ. ಒಂದು ಸ್ಟ್ರಾಂಗ್ ಡಿಸಿಷನ್ನ ತಗೊಳ್ಳೋ ರೀತಿ ನಾವು ಯೋಚನೆನ ಮಾಡ್ತಿರ್ತೀವಿ. ಇದು ಮೂರನೇ ಪಾಯಿಂಟು, ಎಮೋಷ್ನಲಿ ವೀಕ್ ಆಗಿ ಎಲ್ಲ ವಿಷಯಕ್ಕೂ ಅಳ್ಕೊಂಡೇ ಇರೋದು. ನೆಕ್ಸ್ಟ್ ಒನ್ ಏನು ಅಂತ ಅಂದರೆ, ಬೇರೆಯವ್ರ ಬಗ್ಗೆ ಜಾಸ್ತಿ ಕಂಪೇರ್ ಮಾಡ್ಕೊಳ್ಳೋದು. ಓ, ಅವ್ರು ಆ ರೀತಿ ಇದ್ದಾರೆ, ಅವ್ರು ಆ ರೀತಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಿರ್ತಾರೆ, ನಾವು ಈ ರೀತಿ ಇದ್ದೀವಿ ಅಂತ ಬೇರೆಯವ್ರು ನೋಡಿ ಕಂಪ್ಯಾರಿಸನ್ ಮಾಡ್ಕೊಳ್ಳೋದು. ಒಂಥರ ಅಲ್ಲ ಹೊಟ್ಟೆ ಉರಿ ಅಂತಾರೆ ಅಲ್ವಾ, ಓ ಅವ್ರು ಹಂಗಿದ್ದಾರ, ನಾವು ಈ ರೀತಿ ಇದ್ದೀವಿ ಅಂತ ಒಂಥರ ಹೊಟ್ಟೆ ಉರಿ ಪಟ್ಕೊಳ್ಳೋದಾಗಿರ್ಬೋದು. ಇದೆಲ್ಲ ಒಂಥರ ನಮ್ಮ ಮೈಂಡನ್ನ ಡಿಸ್ಟರ್ಬ್ ಮಾಡಿಬಿಡುತ್ತೆ. ಅಂದರೆ ನಾವು ಒಂಥರ ಪಾಸಿಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಬಿಡೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದಾಗಿರ್ಬೋದು, ನಾವೇನು ಮಾಡಬೇಕು, ಅವರು ಚೆನ್ನಾಗಿದ್ದಾರಾ, ಅವರು ಚೆನ್ನಾಗಿದ್ದಾರೆ ಅಂದರೆ ನಾವು ಚೆನ್ನಾಗಿರಬೇಕು ಅಂದರೆ ನಾವು ಯಾವ ರೀತಿ ಕಷ್ಟಪಟ್ಟು ಒಂದು ಕೆಲಸ ಮಾಡಿ ಒಂದು ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗಬೇಕು ಅನ್ನೋ ರೀತಿ ಯೋಚನೆನ ಮಾಡಬೇಕು. ಅದನ್ನು ಬಿಟ್ಟು ಬೇರೆಯವ್ರು ನೋಡಿ ಹೊಟ್ಟೆ ಉರಿ ಪಟ್ಕೊಳ್ಳೋದಾಗಿರ್ಬೋದು, ಇವೆಲ್ಲ ಒಂಥರ ಮನಸ್ಸಿಗೂ ಸಮಾಧಾನ ಅನಿಸಲ್ಲ, ಒಂಥರ ಮೈಂಡು ಕೂಡ ಡಿಸ್ಟರ್ಬ್ ಆಗಿಬಿಡುತ್ತೆ. ಈ ಟೈಮಲ್ಲಿ ನಮಗೆ ನೆಗೆಟಿವ್ ಯೋಚನೆಗಳು ಬಂದೇ ಬರ್ತವೆ. ನೆಗೆಟಿವ್ ಆಗಿ ಯೋಚನೆನ ಮಾಡ್ತಿರ್ತೀವಿ, ಒಂದು ಕೆಟ್ಟದಾಗಿ ಯೋಚನೆ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಈ ಟೈಮಲ್ಲೇ ಜಾಸ್ತಿ ಬರೋದು. ಅದಕ್ಕೋಸ್ಕರ ನಾವು ಆದಷ್ಟು ನಮ್ಮ ಬಗ್ಗೆ ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು. ಇದು ಮೂರನೇ ಪಾಯಿಂಟು, ಬೇರೆಯವ್ರ ಬಗ್ಗೆ ಕಂಪ್ಯಾರಿಸನ್ ಮಾಡ್ಕೊಳ್ಳೋದನ್ನು ಬಿಡಬೇಕು. ನಾನು ಇವತ್ತು bendekayi palyaನ ಮಾಡ್ಕೋತಾ ಇದ್ದೀನಿ. ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಒಂಥರ ಡಿಫ್ರೆಂಟ್ ಸ್ಟೈಲು ಅಂತಲೇ ಹೇಳ್ಬೋದು. ಫಸ್ಟು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬಾಣಲಿಗೆ ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಮತ್ತು ಬೆಂಡೆಕಾಯಿ ಎಲ್ಲನೂ ಚೆನ್ನಾಗಿ ಈರುಳ್ಳಿ ಜೊತೆನೇ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಆ ಒಂಥರ ಲೋಳೆ ಲೋಳೆ ಇರುತ್ತೆ ಅಲ್ವಾ, ಅದು ಬೇಗ ಕ್ಲಿಯರ್ ಆಗಿಬಿಡುತ್ತೆ ಮತ್ತು ಟೇಸ್ಟು ಒಂಥರ ಡಿಫ್ರೆಂಟಾಗಿ ಬರುತ್ತೆ ಅಂತ ಈರುಳ್ಳಿ ಮತ್ತು ಬೆಂಡೆಕಾಯಿ ಎರಡನ್ನೂ ಜೊತೆಲೇ ಫ್ರೈ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ನಾನು ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಫ್ರೈ ಆದಮೇಲೆ ನಾವು ಟೊಮ್ಯಾಟೊ ಪ್ಯೂರಿ ಮಾಡ್ಕೊಂಡಿದ್ವಲ್ಲ, ಗ್ರೈಂಡ್ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡಿಕೊಂಡು ಆ ಹಸಿ ವಾಸನೆ ಎಲ್ಲ ಹೋಗೋ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲ ಮತ್ತು ಕೊರಿಯಾಂಡರ್ ಪೌಡರು, ಮತ್ತು ಚಿಲ್ಲಿ ಪೌಡರು ಎಲ್ಲನೂ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮೊಸರು ಹಾಕೋತಾ ಇದ್ದೀನಿ. ಮೊಸರು ಹಾಕೊಳ್ಳೋದ್ರಿಂದ ಏನು ಅಂತ ಅಂದರೆ ನಮಗೆ ಒಂದು ಗ್ರೇವಿ ಅನ್ನೋದು ತಿಕ್ಕಾಗಿ ಬರುತ್ತೆ. ನಮಗೆ ಸ್ವಲ್ಪ rotti ತಿನ್ನೋದಕ್ಕೆ, ಚಪಾತಿ ತಿನ್ನೋದಕ್ಕೆ ಎಲ್ಲ ಗ್ರೇವಿ ಬೇಕು ಜಾಸ್ತಿ ಅಂದರೆ ಮೊಸರನ್ನ ಆ್ಯಡ್ ಮಾಡಿಕೊಂಡ್ರೆ ಒಂಥರ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಆ್ಯಡ್ ಮಾಡಿಕೊಂಡು ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಬೆಂಡೆಕಾಯಿನೂ ಹಾಕಿ ಚೆನ್ನಾಗಿ ಮಿಕ್ಸ್ನ ಕೊಟ್ಟು ನಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟಕ್ಕೆ ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಒಂದು ಬೆಂಡೆಕಾಯಿ ಗೊಜ್ಜು ರೆಡಿ ಆಗಿಬಿಡುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂಥರ ಡಿಫ್ರೆಂಟ್ ಸ್ಟೈಲೇ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಏನು ಅಂತಂದರೆ ಇದ್ರ ಜೊತೆ ರಾಗಿ rotti ಹಾಕೋತಾ ಇದ್ದೀನಿ. ಅಂದರೆ ತುಂಬ ಮಕ್ಕಳು ರಾಗಿ rotti ತಿನ್ನಲ್ಲ ಅಂತ ಹೇಳ್ತಿರ್ತಾರೆ ಅಲ್ವಾ, ನಾವು ಈ ರೀತಿ ಈ ಟೈಪಲ್ಲಿ ಮಾಡಿಕೊಂಡ್ರೆ ಅಂದರೆ ಗಟ್ಟಿಯಾಗಿ ಬರಲ್ಲ ರಾಗಿ rotti, ತುಂಬಾ ಸಾಫ್ಟಾಗಿ ಬರುತ್ತೆ. ಮತ್ತು ಚಪಾತಿ ಲಟ್ಟಿಸ್ಕೋತೀವಿ ನೋಡಿ, ಅದೇ ರೀತಿ ಲಟ್ಟಿಸ್ಕೋಬೋದು. ಮಕ್ಕಳಿಗೆ ಅಗಿಯೋಕ್ಕೆ ಎಲ್ಲ ತುಂಬ ಈಸಿ ಆಗುತ್ತೆ ಅಂತ ನಾನು ಈ ರೀತಿ ಮಾಡ್ಕೋತಾ ಇದ್ದೀನಿ. ಒಂದು ಬಾಣಲಿನ ತಗೊಂಡು ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಡ್ರಾಪಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಅಂದರೆ ಗಂಟು ಗಂಟು ಆಗಬಾರ್ದು ಅಂತ ಅಷ್ಟೇ. ಇನ್ನು ನಾವು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ನೀರು ಕಾದ್ಮೇಲೆ ಮಿಕ್ಸ್ ಮಾಡಿಕೊಂಡು ಈ ಮುದ್ದೆ ತಿರುಗಿಸ್ಕೋತೀವಲ್ಲ ಆ ರೀತಿ ಗಂಟಿಲ್ದೇ ಚೆನ್ನಾಗಿ ತಿರುಗಿಸ್ಕೊಂಡು ಈ ಚಪಾತಿ ಲಟ್ಟಿಸ್ಕೊಳ್ಳೋ ರೀತಿ ಲಟ್ಟಿಸ್ಕೊಬಿಟ್ರೆ ತುಂಬಾ ಚೆನ್ನಾಗಿ ರಾಗಿ rotti ಬಂದುಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಸಾಫ್ಟು, ಮಕ್ಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಅಂದ್ಬಿಟ್ಟು ಈ ರೀತಿ ಮಾಡ್ಕೋತೀನಿ ನಾನು. ನೆಕ್ಸ್ಟ್ ಒನ್ ಏನು ಅಂತ ಅಂದರೆ, ನಾವು ಈ ರೀತಿ ನೆಗೆಟಿವ್ ಯೋಚನೆಗಳು ಯಾವಾಗ ಜಾಸ್ತಿ ಬರ್ತವೆ ಅಂತ ಅಂದರೆ, ನಾವು ತಲೆಯಲ್ಲಿ ಒಂದು ಫ್ರೀ ಇದ್ದಾಗ ನಮ್ಮ ತಲೆಯಲ್ಲಿ ಏನು ಯೋಚನೆಗಳಿಲ್ಲ, ಒಂದು ಪಾಸಿಟಿವ್ ಪ್ರೆಷರ್ ಅನ್ನೋದು ಇಲ್ಲ, ಒಂದು ಸ್ಟ್ರೆಸ್ ಅನ್ನೋದು ಇಲ್ಲ ಅಂದಾಗ ನಮಗೆ ಈ ರೀತಿ ನೆಗೆಟಿವ್ ಯೋಚನೆಗಳು ಬಂದೇ ಬರ್ತವೆ. ಅದಕ್ಕೋಸ್ಕರ ಆದಷ್ಟು ಒಂದು ಒಳ್ಳೆ ರೀತಿ ಸ್ಟ್ರೆಸ್ನ ಇಟ್ಕೊಳ್ಳೋದಾಗಿರ್ಬೋದು. ಅಂದರೆ ನಾವು ನೆಕ್ಸ್ಟು ನಮ್ಮ ಲೈಫಲ್ಲಿ ಏನು ಮಾಡಬೇಕು, ಏನು ನೆಕ್ಸ್ಟು ಕೆಲಸ ಏನು ಮಾಡಬೇಕು, ನಾನು ಕಷ್ಟಪಟ್ಟು ಕೆಲಸ ಮಾಡಬೇಕು, ಒಂದು ಚೆನ್ನಾಗಿ ಮುಂದೆ ಜೀವನ ಮಾಡಬೇಕು ಅಂದರೆ ಇವಾಗ ಕಷ್ಟಪಡಬೇಕು ಅಂತ ಒಂದು ಸ್ಟ್ರೆಸ್ ಅನ್ನೋದನ್ನು ಇಟ್ಕೊಂಡ್ರೆ ನಮ್ಮ ಮೈಂಡಲ್ಲಿ ನಮಗೆ ಈ ರೀತಿ ಕೆಟ್ಟದಾಗಿ ಯೋಚನೆ ಮಾಡೋಷ್ಟು ಟೈಮು ಇರೋದಿಲ್ಲ. ನಮ್ಮ ಫೋಕಸ್ ಎಲ್ಲ ನಮ್ಮ ಕೆಲಸ ಏನು ಮಾಡಬೇಕು ಅದ್ರ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಒಂದು ಒಳ್ಳೆ ರೀತಿ ಪ್ರೆಷರ್ ಅನ್ನೋದನ್ನು ಮೈಂಡಲ್ಲಿ ಇಟ್ಕೋಬೇಕು, ತುಂಬಾ ಒಳ್ಳೆಯದು. ಇದು ನೆಕ್ಸ್ಟ್ ಪಾಯಿಂಟು. ನೆಕ್ಸ್ಟು ಏನು ಅಂತ ಅಂದರೆ, ನಾವು ಆದಷ್ಟು ಲೇಸಿ ಆಗಿರೋದನ್ನು ಬಿಡಬೇಕು. ನಾವೇನು ಲೇಜಿಯಾಗಿ ಏನು ಕೆಲಸ ಇಲ್ಲದೆ ಸುಮ್ಮನೆ ನಿದ್ದೆ ಮಾಡಿಕೊಂಡು, ಅಂದರೆ ಈ ರೀತಿ ಫ್ರೀ ಇದ್ದಾಗ ನಮಗೆ ಸುಮ್ಮನೆ ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡ್ತಿರ್ತೀವಿ, ಬೇರೆಯವ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿರ್ತೀವಿ. ನಮ್ಮ ಫೋಕಸ್ಸು ನಮ್ಮ ಕೆಲಸದ ಮೇಲೆ ಇರೋದಕ್ಕೆ ಆಗೋದಿಲ್ಲ. ಈ ಟೈಮಲ್ಲಿ ಲೇಜಿ ಆಗಿದ್ದಾಗ ಆದಷ್ಟು ಒಂದು ಲೇಜಿ ಆಗಿರೋದನ್ನು ಬಿಡಬೇಕು. ಆವಾಗ ನಮಗೆ ನೆಗೆಟಿವ್ ಯೋಚನೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗೋದಿಲ್ಲ. ಈ ಟೈಮಲ್ಲಿ ಈ ರೀತಿ ಇದ್ದಾಗ ನಮಗೆ ನೆಗೆಟಿವ್ ಯೋಚನೆಗಳು ಜಾಸ್ತಿ ಬರ್ತವೆ. ಆದಷ್ಟು ನಮ್ಮನ್ನು ನಾವು ಸ್ಟ್ರಾಂಗ್ ಅಂತ ಅಂದ್ಕೊಳ್ಳೋದಾಗಿರ್ಬೋದು, ನಾವು ಬ್ಯುಸಿ ಲೈಫ್ ಸ್ಟೈಲ್ನ ಲೀಡ್ ಮಾಡೋದಾಗಿರ್ಬೋದು, ಮತ್ತು ನಾವು ಎಮೋಷನಲಿ ಸ್ಟ್ರಾಂಗ್ ಆಗೋದಾಗಿರ್ಬೋದು, ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಒಳ್ಳೆ ರೀತಿ ಸ್ಟ್ರೆಸ್ನ ತಲೆ ಇಟ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ತುಂಬಾ ಒಳ್ಳೆಯದು. ಈ ರೀತಿ ಇದ್ದಾಗ ನಮಗೆ ನೆಗೆಟಿವ್ ಥಾಟ್ಸು ಅಷ್ಟು ಬರೋದಕ್ಕೆ ಬಿಡೋದಿಲ್ಲ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.